ಸ್ವಲ್ಪ ಕಾಮನ್ ಸೆನ್ಸ್ ಇದು ಮಾತಾಡಿದ್ರೆ ಆಗುತ್ತೆ. ಅದಾದಮೇಲೆ ನಮ್ಮ ಸಂವಿಧಾನ ಬಂದಿಲ್ವಾ? 1947ರಿಂದ ಏನು ಮಾಡ್ತಾಯಿದ್ರು? ಮತ್ತೆ ನಾವು ಹೇಳಿದ್ವಿ ಬ್ರಿಟಿಷ್ ಹತ್ರ ನೋಂದಣಿ ಮಾಡಿಸ್ಕೋಬೇಕಂತ. ಎಷ್ಟೊಂದು ಫ್ಯಾಮಿಲಿ ಟ್ರಸ್ಟು 150 ವರ್ಷದಿಂದ ನಡ್ಕೊಂಡು ಬಂದಿದೆ ನಮ್ಮ ದೇಶದಲ್ಲಿ. ಅವರೆಲ್ಲರೂ ಬ್ರಿಟಿಷ್ ಹತ್ರ ನೋಂದಾಯಿಸಿದ್ರಾ? ಈಗ ಕಾನೂನಾತ್ಮಕವಾಗಿ ಕಲೋನಿಯಲ್ ಲಾಸ್ ಅಂತ ಇತ್ತು. ಅದಾದಮೇಲೆ ಎಲ್ಲ ಬದಲಾವಣೆ ಆಗಿ ಸಂವಿಧಾನದ ಅಡಿನಲ್ಲಿ ಬಂತು. ಸಮಾಜದಲ್ಲಿರುವಂಥ ವೈವಿಧ್ಯತೆ ಇರ್ಬೋದು, ನಮ್ಮಲ್ಲಿರುವಂಥ ಕಾನೂನು ಇರ್ಬೋದು, ನಮ್ಮಲ್ಲಿರುವಂಥ ವಿಭಿನ್ನತೆ ಇರ್ಬೋದು, ನೋಡ್ಕೊಂಡು ನಾವು ಮಾಡ್ಕೊಂಡಿದ್ದೀವಿ. ಎಲ್ಲರೂ ರಿಜಿಸ್ಟರ್ ಆದರು ಇವ್ರು ಯಾಕೆ ರಿಜಿಸ್ಟರ್ ಆಗಿಲ್ಲ? ಹಿಂದೂ ಧರ್ಮ ರಿಜಿಸ್ಟ್ರೇಷನ್ ಆಗಿದೆಯಾ ಅಂತ ಕೇಳ್ತಾರೆ. ಅದು ಧರ್ಮ ಸ್ವಾಮಿ, RSS ಧರ್ಮನ? ಇವ್ರು ಯಾಕೆ ರಿಜಿಸ್ಟರ್ ಆಗ್ತಾ ಇಲ್ಲ ಅಂದರೆ ಇವರೆಲ್ಲಾನು ಕೂಡ ಟ್ಯಾಕ್ಸ್ ಆಂಬಿಟಿಗೆ ಬರ್ತಾರೆ, ಇವರಿಗೆ ಪ್ರಶ್ನೆಗಳು ಕೇಳ್ತಾರೆ. ಅದು ಒಂದೇ ಕಾರಣಕ್ಕೆ ಇವ್ರು ರಿಜಿಸ್ಟ್ರೇಷನ್ ಆಗ್ತಾ ಇಲ್ಲ. They want to be above the law, they want to be above the constitution. Keshava ಕೃಪದಲ್ಲಿ ಕೂತ್ಕೊಂಡು ಆ ಸ್ವಯಂ ಸೇವಕಗಳ ಮುಂದೆ ಮಾತಾಡೋದಲ್ಲ. You are confident ಅಲ್ವಾ? ಕರೆಸಿ ಎಲ್ಲ ಕಾನೂನು ತಜ್ಞರ ಮುಂದೆ, ಇನ್ಕಮ್ ಟ್ಯಾಕ್ಸ್ ತಜ್ಞರ ಮುಂದೆ ಬಂದು ಮಾತಾಡಲಿ. If you are so confident, constitutional bodies ಮುಂದೆ ಬಂದು ಮಾತಾಡಲಿ. If you are so confident, ಗುಂಪಿಗೆ ಮಾತಾಡಿ, ನಿಮ್ಮ ಗುಂಪಲ್ಲೇ ಚಪ್ಪಾಳೆ ಹೊಡೆಸ್ಕೊಂಡು ಲೀಗಲ್ ಏನಿದೆ ಇಲ್ಲೀಗಲ್ ಏನಿದೆ ಅದು ನೀವೇ ತೀರ್ಮಾನ ತಗೊತೀರಾ?